Welcome to Kannada Quiz Bhandaara channel. ಮೊದಲನೆಯ ಪ್ರಶ್ನೆ, ಬೆಳಿಗ್ಗೆ ಎದ್ದು ಬೆಡ್ನಲ್ಲಿ ಟೀ ಕುಡಿದರೆ ಏನಾಗುತ್ತಾರೆ? ಆಪ್ಷನ್ ಎ ಬಡವರಾಗುತ್ತಾರೆ, ಆಪ್ಷನ್ ಬಿ ಶ್ರೀಮಂತರಾಗುತ್ತಾರೆ, ಆಪ್ಷನ್ ಸಿ ಬುದ್ಧಿವಂತರಾಗುತ್ತಾರೆ, ಆಪ್ಷನ್ ಡಿ ಮೂರ್ಖರಾಗುತ್ತಾರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಡವರಾಗುತ್ತಾರೆ. ನಿಮ್ಮ ಎರಡನೆಯ ಪ್ರಶ್ನೆ, ಯಾವುದನ್ನು ದಾನ ಮಾಡಿದರೆ ಕಾಳಸರ್ಪ ದೋಷವು ಪರಿಹಾರವಾಗುತ್ತದೆ? ಆಪ್ಷನ್ ಎ ಕಪ್ಪು ಎಳ್ಳನ್ನು ದಾನ ಮಾಡಿದರೆ, ಆಪ್ಷನ್ ಬಿ ಬಿಳಿ ಎಳ್ಳನ್ನು ದಾನ ಮಾಡಿದರೆ, ಆಪ್ಷನ್ ಸಿ ಅಕ್ಕಿಯನ್ನು ದಾನ ಮಾಡಿದರೆ, ಆಪ್ಷನ್ ಡಿ ರಾಗಿಯನ್ನು ದಾನ ಮಾಡಿದರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಪ್ಪು ಎಳ್ಳನ್ನು ದಾನ ಮಾಡಿದರೆ ಕಾಳಸರ್ಪದೋಷವು ಪರಿಹಾರವಾಗುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಮನೆಯ ಪ್ರತಿ ಮೂಲೆಗೂ ಯಾವುದರ ಪುಡಿಯನ್ನು ಹಾಕಿದರೆ ಧನ ಪ್ರಾಪ್ತಿಯಾಗುತ್ತದೆ? ಆಪ್ಷನ್ ಎ ಏಲಕ್ಕಿ ಹುಡಿಯನ್ನು, ಆಪ್ಷನ್ ಬಿ ಅಕ್ಕಿ ಹುಡಿಯನ್ನು, ಆಪ್ಷನ್ ಸಿ ಚಕ್ಕೆಯ ಹುಡಿಯನ್ನು, ಆಪ್ಷನ್ ಡಿ ಲವಂಗದ ಹುಡಿಯನ್ನು. ಸರಿಯಾದ ಉತ್ತರ ಆಪ್ಷನ್ ಸಿ ಚಕ್ಕೆಯ ಹುಡಿಯನ್ನು ಮನೆಯ ಪ್ರತಿ ಮೂಲೆಗೂ ಹಾಕುವುದರಿಂದ ಧನ ಪ್ರಾಪ್ತಿಯಾಗುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ವ್ಯಕ್ತಿಯು ಆರೋಗ್ಯವಾಗಿರಲು ದಿನಕ್ಕೆ ಎಷ್ಟು ಉಪ್ಪು ತಿನ್ನಬೇಕು? Option A 1 gram, option B 4 gram, option C 5 gram, option D 10 gram. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 4 ಗ್ರಾಂ ಉಪ್ಪನ್ನು ಮಾತ್ರ ಸೇವಿಸಬೇಕು. ನಿಮ್ಮ ಐದನೆಯ ಪ್ರಶ್ನೆ, ಸ್ತ್ರೀಯರಿಗೆ ಎಡಗಣ್ಣು ಬಡಿದರೆ ಏನರ್ಥ? ಆಪ್ಷನ್ ಎ ಶುಭ ಘಟನೆ ನಡೆಯುತ್ತದೆಂದರ್ಥ, ಆಪ್ಷನ್ ಬಿ ಅಶುಭ ಘಟನೆ ನಡೆಯುತ್ತದೆಂದರ್ಥ, ಆಪ್ಷನ್ ಸಿ ಬಡತನ ಬರುತ್ತದೆಂದರ್ಥ, ಆಪ್ಷನ್ ಡಿ ಅನಾರೋಗ್ಯ ಉಂಟಾಗುತ್ತದೆಂದರ್ಥ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಶುಭ ಘಟನೆ ನಡೆಯುತ್ತದೆಂದರ್ಥ. ನಿಮ್ಮ ಆರನೆಯ ಪ್ರಶ್ನೆ, ಹೆಚ್ಚು ಅವಳಿ ಮಕ್ಕಳು ಇರುವ ರಾಜ್ಯ ಯಾವುದು? Option A Haryana, option B Kerala, option C Karnataka, option D Assam.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ ರಾಜ್ಯ. ನಿಮ್ಮ ಏಳನೆಯ ಪ್ರಶ್ನೆ, ಯಾವ ಮರವನ್ನು ಹತ್ತಲು ಸಾಧ್ಯವಿಲ್ಲ? ಆಪ್ಷನ್ ಎ ತೆಂಗಿನ ಮರವನ್ನು, ಆಪ್ಷನ್ ಬಿ ತೇಗದ ಮರವನ್ನು, ಆಪ್ಷನ್ ಸಿ ಬಾಳೆ ಮರವನ್ನು, ಆಪ್ಷನ್ ಡಿ ಮಾವಿನ ಮರವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಳೆ ಮರವನ್ನು ಹತ್ತಲು ಸಾಧ್ಯವಿಲ್ಲ. ನಿಮ್ಮ ಎಂಟನೆಯ ಪ್ರಶ್ನೆ, ಫ್ಯಾನ್ ಅನ್ನು ಹೆಚ್ಚು ಬಳಸಿದರೆ ಯಾವ ರೋಗವು ಬರುತ್ತದೆ? ಆಪ್ಷನ್ ಎ ಉಬ್ಬಸ, ಆಪ್ಷನ್ ಬಿ ಅಜೀರ್ಣ ಸಮಸ್ಯೆ, ಆಪ್ಷನ್ ಸಿ ಅಲರ್ಜಿ ಸಮಸ್ಯೆ, ಆಪ್ಷನ್ ಡಿ ಸ್ನಾಯು ಎಳೆತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಲರ್ಜಿ ಸಮಸ್ಯೆ ಬರುತ್ತದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಸೌದಿ ಅರೇಬಿಯಾದಲ್ಲಿ ಉಪವಾಸವನ್ನು ತ್ಯಜಿಸುವ ಮೊದಲು ಏನನ್ನು ಸೇವಿಸುತ್ತಾರೆ? ಆಪ್ಷನ್ ಎ ಮೊಸರನ್ನು, ಆಪ್ಷನ್ ಬಿ ಹಾಲನ್ನು, ಆಪ್ಷನ್ ಸಿ ನೀರನ್ನು, ಆಪ್ಷನ್ ಡಿ ಖರ್ಜೂರವನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ಖರ್ಜೂರವನ್ನು ಸೌದಿ ಅರೇಬಿಯಾದಲ್ಲಿ ಉಪವಾಸವನ್ನು ತ್ಯಜಿಸುವ ಮೊದಲು ಸೇವಿಸುತ್ತಾರೆ. ನಿಮ್ಮ 10ನೆಯ ಪ್ರಶ್ನೆ, ಬೆಲ್ಲದೊಂದಿಗೆ ಮೊಸರು ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ರಕ್ತಹೀನತೆ, option B sugar, option C ತೂಕ ಇಳಿಕೆಯಾಗುತ್ತದೆ, ಆಪ್ಷನ್ ಡಿ ಜ್ವರ ಕಡಿಮೆಯಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ರಕ್ತಹೀನತೆ ಕಡಿಮೆಯಾಗುತ್ತದೆ. ನಿಮ್ಮ 11ನೆಯ ಪ್ರಶ್ನೆ, ಮಹಿಳೆಯರ ಯಾವ ವಸ್ತುವನ್ನು ಕಳ್ಳತನ ಮಾಡಿದರೆ ನರಕವು ಪ್ರಾಪ್ತಿಯಾಗುತ್ತದೆ? Option A jeans pant, option B ಸೀರೆ, ಆಪ್ಷನ್ ಸಿ ತಾಳಿ, ಆಪ್ಷನ್ ಡಿ ನೈಟಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ತಾಳಿಯನ್ನು ಕಳ್ಳತನ ಮಾಡಿದರೆ ನರಕವು ಪ್ರಾಪ್ತಿಯಾಗುತ್ತದೆ. ನಿಮ್ಮ 12ನೆಯ ಪ್ರಶ್ನೆ, ಮಿಸ್ ವರ್ಲ್ಡ್ ವಿಜೇತರಿಗೆ ಎಷ್ಟು ಬಹುಮಾನ ಸಿಗುತ್ತದೆ? ಆಪ್ಷನ್ ಎ 4 ಕೋಟಿ, ಆಪ್ಷನ್ ಬಿ 2 ಕೋಟಿ, ಆಪ್ಷನ್ ಸಿ 5 ಕೋಟಿ, ಆಪ್ಷನ್ ಡಿ 10 ಕೋಟಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 10 ಕೋಟಿ ರೂಪಾಯಿ ಮಿಸ್ ವರ್ಲ್ಡ್ ವಿಜೇತರಿಗೆ ಬಹುಮಾನವಾಗಿ ದೊರಕುತ್ತದೆ. ನಿಮ್ಮ 13ನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಾನೀಯ ಯಾವುದು? ಆಪ್ಷನ್ ಎ ಮಜ್ಜಿಗೆ, ಆಪ್ಷನ್ ಬಿ ಚಹಾ, ಆಪ್ಷನ್ ಸಿ ಕಾಫಿ, ಆಪ್ಷನ್ ಡಿ ಕಬ್ಬಿನ ಹಾಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಚಹಾವು ಭಾರತದ ರಾಷ್ಟ್ರೀಯ ಪಾನೀಯವಾಗಿದೆ. ನಿಮ್ಮ 14ನೆಯ ಪ್ರಶ್ನೆ, ಮನೆಯಲ್ಲಿ ಯಾವ ವಸ್ತು ಖಾಲಿಯಾದರೆ ಬಡತನ ಬರುತ್ತದೆ? ಆಪ್ಷನ್ ಎ ಸಕ್ಕರೆ, ಆಪ್ಷನ್ ಬಿ ಮೆಣಸು, ಆಪ್ಷನ್ ಸಿ ಜೀರಿಗೆ, ಆಪ್ಷನ್ ಡಿ ಉಪ್ಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪು ಮನೆಯಲ್ಲಿ ಖಾಲಿಯಾದರೆ ಬಡತನ ಬರುತ್ತದೆ. ನಿಮ್ಮ 15ನೆಯ ಪ್ರಶ್ನೆ, ಕರ್ನಾಟಕ ಧ್ವಜದ ಬಣ್ಣಗಳು ಯಾವುವು? ಆಪ್ಷನ್ ಎ ಹಳದಿ ಮತ್ತು ಹಸಿರು, ಆಪ್ಷನ್ ಬಿ ಕೇಸರಿ ಮತ್ತು ನೀಲಿ, ಆಪ್ಷನ್ ಸಿ ಹಳದಿ ಮತ್ತು ಬಿಳಿ, ಆಪ್ಷನ್ ಡಿ ಹಳದಿ ಮತ್ತು ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಡಿ ಹಳದಿ ಮತ್ತು ಕೆಂಪು.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.